ಹಳಿಯಾಳ ಪಟ್ಟಣದ ಶ್ರೀ ರಾಮಚಂದ್ರ ಭವನದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಅಖಂಡ ಶ್ರೀ ಹನುಮಾನ್ ಚಾಲೀಸಾ ಪಾಠ ಕಾರ್ಯಕ್ರಮ. ಹಳಿಯಾಳ ಪಟ್ಟಣದ ಶ್ರೀ ರಾಮಚಂದ್ರ ಭವನದಲ್ಲಿ ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯ ಚೈತನ್ಯಾಶ್ರಮ ಹಾಗೂ ನಾಮಸಾಧಕ ಸಮಿತಿ ಹಳಿಯಾಳ ಇವರ ವತಿಯಿಂದ ಆಯೋಜಿಸಿರುವ 7 ಗಂಟೆಗಳ ಅಖಂಡ ಶ್ರೀ ಹನುಮಾನ್ ಚಾಲೀಸಾ ಪಾಠ ಕಾರ್ಯಕ್ರಮವು ಇಂದು ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯ ಪರಮಪೂಜ್ಯ ಶ್ರೀ ದತ್ತವಧೂತ ಗುರುಗಳು ಶ್ರೀ ಹನುಮಾನ್ ಚಾಲೀಸಾ ಪಾಠವನ್ನು ವಿವರಿಸಿ, ಹನುಮಾನ್ ಚಾಲೀಸಾ ಪಠಣದ ಮಹತ್ವದ ಬಗ್ಗೆ ಧಾರ್ಮಿಕ ಜಾಗೃತಿಯನ್ನು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು ಭಾಗವಹಿಸಿ ಪೂಜ್ಯರ ದರ್ಶನವನ್ನು ಪಡೆದು ಪೂಜ್ಯರನ್ನು ಗೌರವಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಮಂಜುನಾಥ್ ಪಂಡಿತ್, ಪ್ರದೀಪ್ ಹಿರೇಕರ್, ಆಕಾಶ್ ಉಪ್ಪಿನ್ ಹಾಗೂ ನಾಮಸಾಧಕ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಮೊದಲಾದವರು ಉಪಸ್ಥಿತರಿದ್ದರು.